ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ಬೆಂಗಳೂರು ವಿದ್ಯಾರಣ್ಯಪುರದ ದೇವಾಂಶ್ ಡಿಸೈನರ್ ಬೋಟಿಕ್ ವಿರುದ್ಧ ಫ್ಯಾಷನ್ ಕೋರ್ಸ್ ಹೆಸರಿನಲ್ಲಿ ವಂಚನೆ ನಡೆಸಲಾಗಿದೆ ಎಂಬ ಆರೋಪಗಳು ಸದ್ದು ಮಾಡ್ತಾವೆ. ವೀಕೆಂಡ್ ಕ್ಲಾಸ್ಗೆ 50,000, ಒಂದು ವಾರದ ತರಗತಿಗೆ 80,000, ಕೋರ್ಸ್ ಮುಗಿದ ನಂತರ ಫೋಟೋಶೂಟ್ ಹೆಸರಿನಲ್ಲಿ 40,000 ರೂಪಾಯಿ ವಸೂಲಿ ಮಾಡಿದ ಮಹಿಳೆಯರು ದೂರು ನೀಡಿದ್ದಾರೆ. ಸುಮಾರು 30 ವಿದ್ಯಾರ್ಥಿನಿಯರಿಂದ ಲಕ್ಷಾಂತರ ರೂಪಾಯಿ ಫೀಸ್ ಪಡೆಯಲಾಗಿದ್ದು, ಕೋರ್ಸ್ ಅವಧಿಯಲ್ಲಿ ಮೂಲಭೂತ ತರಬೇತಿ, ಬಾಡಿ ಸೈಜ್, ಸ್ಟಿಚಿಂಗ್ ಮೊದಲಾದ ವಿಷಯಗಳನ್ನು ನೀಡಿದ್ದೆ. ಕೇವಲ ಸ್ಟ್ಯಾಂಡರ್ಡ್ ಬ್ಲೌಸ್ ಡಿಸೈನ್ ಮಾತ್ರ ಕಲಿಸಲಾಗಿದೆ ಎಂದು ಆರೋಪಿಸಲಾಗಿದೆ. 2.5 ತಿಂಗಳ ಕೋರ್ಸ್ ಎಂದು ಹೇಳಿ 7 ತಿಂಗಳು ಕಳೆದರೂ ತರಬೇತಿ ಸಂಪೂರ್ಣವಾಗಿಲ್ಲ. ನಮ್ಮ ಹಣ ಮರಳಿ ಕೊಡಬೇಕೆಂದು ಮಹಿಳೆಯರು ಅಳಲು ತೋಡಿಕೊಂಡಿದ್ದಾರೆ. ಇದಲ್ಲದೆ ಮೈಸೂರಿನಲ್ಲಿ ಹೊಸ ಬ್ರಾಂಚ್ ತೆರೆಯಲಾಗಿದ್ದು, ಅಲ್ಲಿ ಕೂಡ ಇದೇ ರೀತಿಯ ಮೋಸ ಮಾಡಲು ಯೋಜನೆ ಇದೆ ಎಂದು ಆರೋಪಗಳು ಕೇಳಿಬರ್ತಾವೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ದೇವಾಂಶ್ ಬೋಟಿಕ್ ಮಾಲೀಕರು, ನಾವು ಯಾರಿಗೂ ಮೋಸ ಮಾಡಿಲ್ಲ, ಸುಳ್ಳು ಆರೋಪ ಮಾಡುತ್ತಿದ್ದಾರೆ ಎಂದು ಹೇಳಿದ್ದಾರೆ.
ಏನು?
ಫೋನ್ ರೆಕಾರ್ಡ್ ಮಾಡಿದ ಅಂತ ಹೇಳ್ತಾ ಇದ್ದೆ ನಾನು. ಹತ್ರ ಮಾಡಿಲ್ಲ. ಫಸ್ಟ್ ಚೆಕ್ ಮಾಡಿ, ಆಮೇಲೆ ಮಾತಾಡಿ.
ಆಂಧ್ರದಿಂದ ಬಂದು ನೀವು ಇಷ್ಟ
ಮ್ಯಾಮ್ ಬರ್ತಿದ್ದಾರೆ.
ಅಲ್ಲ,
ನೀನ್ ಇರ್ಲಿಲ್ಲ ಕಣೋ, ನೀನ್ ಇರ್ಲಿಲ್ಲ, ಬೇಕಾಗಿಲ್ಲ ಮಾತು. ನೀನ್ ಕೇಳ್ತಿಲ್ಲ, ಅವ್ರು ದುಡ್ಡು ಎಣ್ಸ್ಕೊಂಡವ್ರೆ ಕೇಳ್ತಾ ಇದೀವಿ. ನೀನ್ ಯಾರು ಗೊತ್ತಿಲ್ಲ ನಮ್ಗೆ. ನಾವ್ ಕೆಳಗಡೆ ನೀನಿದ್ದ ಇದ್ದ ಇರ್ಲಿಲ್ಲ, ಸೈಡ್ ನಿಂತ್ಕೊ ನೀನು. ಅವ್ರು ಕೇಳ್ಸ್ಕೊಂಡವ್ರೆ, ಅವ್ರು ಕೇಳ್ತಾ ಇದೀವಿ. ಹಿಂಗ್ ಫೋನ್ ಇಟ್ಕೊಂಡು ಹಿಂಗ್ ಹಿಂಗ್ ಅಂತಿದ್ರೆ ಇನ್ನೇನ್ ಅನ್ನೋದು? ವಿಡಿಯೋ ಮಾಡ್ಕೊತಾ ಇದಾರೆ ಅಂತಂದೆ. ಅಲ್ಲ, ನಾವ್ ಹೇಳ್ದೆ ಅದೇ ಇಲ್ಲ ಅಂದ್ರೆ ಮುಗೀತು ಅದೇ.
ನಾನು ಮಾಡ್ಕೋತೀನಿ ಇವಾಗ. ನಮ್ಮ ಅತ್ತೆಗೆ ಏನ್ ಹೇಳ್ಬೇಕು? ನಾನು ಸುಸೈಡ್ ಮಾಡ್ಕೋತೀನಿ.
ಹೋಗಿ ಟೇಸ್ಟ್ ಹತ್ರ ಹೋಗೋಣ.
ಬನ್ನಿ. ನಾನು ಸುಸೈಡ್ ಮಾಡ್ಕೋತೀನಿ. ದುಡ್ಡು ನೀವು ಕೊಡ್ಲಿಲ್ಲ ಅಂದ್ರೆ.
ಅವ್ರು ಏನ್ ಹೇಳ್ತಾ ಇದ್ರು?
ಮೇಡಮ್, ಎಲ್ಲ ಪ್ರೂಫ್ ತೋರ್ಸ್ಬೇಕು ಅವ್ರು ಏನೇನು ಹೇಳ್ಕೊಟ್ಟಿದ್ದಾರೆ ಅಂತ.
ಇಷ್ಟೆಲ್ಲ ಮಾಡಿ ಸತ್ರು ಪರವಾಗಿಲ್ಲ, ನಮಗೆ ದುಡ್ಡು ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಾನೇ ಸುಸೈಡ್ ಮಾಡ್ಕೋತೀನಿ.
ನೀವು ಆಯ್ತು, ಮಾಡ್ಕೊಂಡು ಹೋಗಿ. ನಾನೇನು ಮಾಡಕ್ಕಾಗಲ್ಲ. ಕೋರ್ಟ್ಗೆ ಹೋಗಿ, ಕೋರ್ಟ್ಗೆ ಹೋಗಿ ಹಾಕಿ. ಹೋಗಿ, ಕೋರ್ಟ್ಗೆ ಹೋಗಿ ಹಾಕಿ.
ಹಾ, ನೋಡಿ ಸರ್, ಎಷ್ಟು ನಾಲಾಯಕ್.
ಕೋರ್ಟ್ಗೆ ಹೋಗಿ ಹಾಕಿ.
ದುಡ್ಡಿಗೆ ಅಂದ್ರೆ
ನಾನು ಹೇಳ್ಕೊಟ್ಟಿದ್ದು ಸರ್, ನಾವು ರೆಡಿ ಮಾಡ್ತಾ ಇದ್ದೀವಿ. ಸುಮ್ನೆ ಕುತ್ಕೊಳ್ಳಲ್ಲ ಇಲ್ಲಿ.
ಸರ್ವನಾಶ ಆಗಿ ಹೋಗ್ತೀರ ನೀವು.
ನೀವು ಸರ್ವನಾಶ ಆಗ್ತೀರಾ ಹೋಗಿ. ಹೇಳಿಲ್ಲ ಅಂತ ಇವ್ರ ಹತ್ರ ಸೇರ್ಕೊಂಡು ಕ್ಲಾಸ್ಗೆ ಬಂದಿಲ್ಲ ಸರ್, ರೆಗ್ಯುಲರ್ ಆಗಿ.
ಜಾಸ್ತಿ ಮಾತಾಡ್ಬೇಡ ನೀನು.
ಕ್ಲಾಸ್ಗೆ ಬಂದಿಲ್ಲ, ಕ್ಲಾಸ್ಗೆ ಬಂದಿಲ್ಲ, ಕ್ಲಾಸ್ಗೆ ಬಂದಿಲ್ಲ.
ಜಾಸ್ತಿ ಮಾತಾಡ್ಬೇಡ ನಮ್ಮಲ್ಲೂ ಗಂಡ್ಮಕ್ಳು ಬರ್ತಾರೆ.
ಅಲ್ಲ, ನಿಂದೊಂದ್ ಜನ್ಮನ ನೀನು, ನಿಂದೊಂದ್ ಜನ್ಮನ ನೀನು, ತಾಯಿ ಅಲ್ಲ, ನೀನೊಂದ್ ಹೆಣ್ಣ ನೀನು, ಹೆಣ್ಣಿನ ಕುಲಕ್ಕೆ ಅವಮಾನ ನೀನು.
ಹೋಗಿ ಕೋರ್ಟ್ಗೆ ಹಾಕೊಡಿ. ಆಯ್ತು, ಹೋಗಿ.
ಹೆಣ್ಣಿನ ಕುಲಕ್ಕೆ ನೀನು.
ಕೋರ್ಟ್ಗೆ ಹಾಕೊಳ್ಳಿ, ಕೋರ್ಟ್ಗೆ
ಹಾ, ಕೋಟಿಗೆ ಬಾಳ್ತೀನಿ ನಾನು, ಕೋಟಿಗೆ ಬಾಳ್ತೀನಿ ಅಂತ ಹೇಳಿ ಎಲ್ಲ ಐತೆ ನನ್ ಕೋಟಿ ಕೊಟ್ಬಿಡ್ಬೋದಲ್ಲ.
ನಿಮ್ ಬಂಡಾಳ ಬಂದ್ ಮಾಡ್ತೀವಿ, ಹೋಗು.
ಕೋಟಿಗೆ ಬಾಳ್ತೀನಿ, ನನ್ ಗಂಡ 10 ಲಕ್ಷ ದುಡ್ತಾನೆ, 50 ಲಕ್ಷ ದುಡ್ತಾನೆ ಅಂತ
ಬರ್ತಾರೆ.
ಹೋಗೋ.
ಹೇಳ್ದಲ್ಲ.
ಅಲ್ಲ, ನೀವು ಬಂದ್ ಮಾತಾಡ್ತೀರ, ನಮ್ಮ ಮನೆ ಗಂಡ್ಮಕ್ಳು ಬಂದ್ರೆ ಹೆಂಗಾಗುತ್ತೆ ಸರ್? ಹೆಂಗಾಗುತ್ತೆ? ದುಡ್ಡು 75,000 ರೂಪಾಯಿ ಕಟ್ಟಿದೀವಿ. ನಮ್ಮನ್ನ ಬಂದ್ ಹಾಕಿದಾರೆ ಸರ್. ಅಲ್ಲ, ಕೇಳಲ್ಲ, ಅವ್ರೇ ಕೇಳ್ತಾರೆ ನಮ್ಮನ್ನ.
ಲೈವ್ ಹೋಗೋ, ಲೈವ್ ಹೋಗೋ,
ನಮ್ಮ ಲೈವ್ ಹೋಗಿ ಅವ್ರನ್ನ
ಲೈವ್ ಹೋಗು.
ಸರ್, ಒಂದೇ ಹೇಳ್ತೀನಿ ಸರ್, 4.5 ತಿಂಗಳು ಸರ್ ನಾವು ಬಾಡಿಗೆ ಕಟ್ಬೇಕಲ್ವಾ ಸರ್?
ಸೂಸೈಡ್ ಮಾಡ್ಕೊತೀರಾ?
ಸರ್, 4.5 ತಿಂಗಳು ನಾವು ದುಡ್ಡು ಕೊಡ್ಬೇಕಲ್ವಾ?
ನಾನು ಸೂಸೈಡ್ ಮಾಡ್ಕೋತೀನಿ. ನಾನು ಸೂಸೈಡ್ ಮಾಡ್ಕೋತೀನಿ.
ನಮ್ದು ದುಡ್ಡಲ್ಲ ಸರ್ ಅದು.
ಮಾಡ್ಕೋತೀನಿ.
ಸುಮ್ನೆ ಕೊಡ್ತಾರ ಬಾಡಿಗೆ?
ನಾಟಕ ಮಾಡ್ತಾಳೆ. ಸೂಸೈಡ್ ಮಾಡ್ತಾರೋ ಮಾಡ್ಕೊಳ್ಳಲ್ಲ.
ಏನ್ ಸರ್ಟಿಫಿಕೇಟ್ ಸರ್? ಅವರೆಲ್ಲ ಸರ್ಟಿಫಿಕೇಟ್ ಎಲ್ಲ ಮಾಡಿ ನನ್ನ ಹತ್ರ ಇದೆ ಸರ್, ಎಲ್ಲ ಪ್ರೂಫ್.
ಏನ್ ನೀನೇ ಹೇಳುದು 20 ಲಕ್ಷ ಲೋನ್ ಬರುತ್ತೆ ಅಂತ.
ಸರ್, ಅವರು ನನ್ನ ಹತ್ರ ಜಾಯಿನ್ ಆಗಿದ್ದು ಪ್ರೂಫ್ ಏನಿದೆಯೋ ನನ್ನ ಹತ್ರನೂ ಇದೆ ಸರ್.
ಲಕ್ಷ ಲೋನ್ ಬರುತ್ತೆ.
ತೋರ್ಸಮ್ಮ, ತೋರ್ಸು, ಪ್ರತಿಯೊಂದು ತೋರ್ಸು,
ಕಂಪ್ಲೀಟ್ ಮಾಡ್ಕೊಂಡು ಹೋಗಿದ್ದು ಅಂತ ಕಂಪ್ಲೀಟ್ ಮಾಡ್ಕೊಂಡಿದ್ದು.
ಮೇಡಮ್, ಅವ್ರ ಗಂಡ ಹೆಂಗ್ ಬಂದ್ರು, ನಮ್ ಗಂಡ ಬಂದ್ರೆ ಹೆಂಗೆ?
ತೋರ್ಸು. ನೀನು ಹೊಲ್ದಿರಲ್ಲ.
ಅವ್ರ ಗಂಡ ನಮ್ಮ ಮೇಲೆ ಮೈ ಮೇಲೆ ಬಂದ್ರೆ ನಮ್ ಗಂಡ ಬಂದ್ರೆ ಹೆಂಗೆ? ನಿಮ್ ಗಂಡ ಆದ್ರೆ ನಿಮ್ ಮೈ ಮೇಲೆ ಬಂದ್ರೆ ನಮ್ ಗಂಡ ಬಂದ್ರೆ ಹೆಂಗೆ? ನಮ್ ಗಂಡ ಬಂದ್ರೆ ಹೆಂಗೆ?
ಆ್ಯಕ್ಚುಲಿ ಅವರು ಫ್ರಾಡ್ ಅಂತ ಹೇಳಿದರು. ಯಾರು ಫ್ರಾಡ್ ಅಂತ ಅವರು ಮಾತಾಡಿದ್ರಲ್ಲಿ ನೀವೆಲ್ಲರೂ ಲಿಂಕ್ ಶೇರ್ ಮಾಡ್ಕೊಂಡಿದ್ದು ವಿಡಿಯೋ ಒಂದ್ಸಾರಿ ಚೆಕ್ ಮಾಡಿ, ನನ್ನ ಪ್ರೊಫೈಲಲ್ಲಿ ಅವರು ಮಾತಾಡಿದ್ದು ಒಂದ್ಸಾರಿ ಚೆಕ್ ಮಾಡಿ, ಅವ್ರ ಬಾಯಿಂದನೇ ಎರಡು ಮಾತಾಡಿದ್ದಾರೆ. ಸೊ that ಪ್ರತಿಯೊಬ್ಬರು ಅದು ಹೋಗಿ ಯಾವುದು ನಿಜ ಅಂತ ನಾವೇ ಥಿಂಕ್ ಮಾಡಬೇಕದು. ಯಾರು ರೂಮರ್ಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ನಾವೇ ಥಿಂಕ್ ಮಾಡಬೇಕು. ಏನಂದರೆ ನಮ್ಮ ಹೆಸರನ್ನೇ ಆಲ್ ಮಾಡಬೇಕಂತ ಸುಮಾರಷ್ಟು ಜನ ವೇಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ದೇವಾಂಶ್ ಬಟಿಕ್ ಅನ್ನೋದು ಟ್ರಸ್ಟ್ ಅಷ್ಟೇ ನಾನು ಹೇಳೋದು. ಅಲ್ಲಿ ಯಾರು ಒಂದು ಇಬ್ಬರು ಸ್ಟೂಡೆಂಟ್ ಮಾತಾಡಿದ್ರು ಅವರು ಪ್ರತಿಯೊಬ್ಬರು ಸ್ಟೂಡೆಂಟ್ಗೆ ಕಾಂಟ್ಯಾಕ್ಟ್ ಮಾಡಿದ್ದು. ಬ್ಯಾಂಗ್ಳೂರ್ ಸ್ಟೂಡೆಂಟ್ಸ್ಗೆ ನಾನು ಯಾರು ಸ್ಟಿಚ್ ಮಾಡಿ ಅವ್ರದ್ದು ರಿವ್ಯೂ ಪೋಸ್ಟ್ ಮಾಡ್ತೀನೋ ಅವ್ರಿಗೆ ಇವರು 2 ಮಂತ್ಸ್ ಬಿಫೋರಿಂದನೇ ಕಾಂಟ್ಯಾಕ್ಟ್ ಮಾಡಿ, ನೀವು ಯಾಕೆ ಪೋಸ್ಟ್ ಮಾಡಿಸ್ತಾ ಇದ್ದೀರಾ, ನಿಮ್ಮ ನೋಡಿ ಎಲ್ಲರೂ ಹೋಗ್ತಾರೆ, ವೀಡಿಯೋಸ್ ಮಾಡಿಸ್ಬೇಡ, ಇದೆಲ್ಲ ಮಾತಾಡ್ತಾಯಿದ್ರು. ಮತ್ತು ನೀವು ಚೆನ್ನಾಗಿ ಕಲಿತಾ ಇಲ್ಲಲ್ವಾ, ನೀವು ಬನ್ನಿ, ನಾವು ಕಲಿತಾ ಇದ್ದೀವಿ ಅಂತ ಅದು ಒಂದು ಕ್ಲಿಪ್ ಸಹ ನಿಮಗೆ ಕಲಿಸ್ತೀನಿ. ನನ್ನ ಸ್ಟೂಡೆಂಟ್ಸು ನನಗೆ ಕಲಿಸಿದ್ದಾರೆ. ಅದು ಇವರು ಈ ಥರ ಎಲ್ಲ 2 ಮಂತ್ಸ್ ಬಿಫೋರಿಂದನೇ ಮಾಡಿದ್ದಾರೆ. ಈವಾಗ ಗೊತ್ತಾಯಿತು ಇವರು ಇದು ಕಂಪ್ಲೀಟ್ ಆಗ್ತಾ ಬರ್ತಾ ಬರ್ತಾ ಈ ಥರ ಮಾಡಬೇಕು ಅನ್ನೋ ಪ್ಲಾನಲ್ಲಿನೇ ಮಾಡಿದ್ರು ಅಂತ. ಇದು ಬ್ಯಾಕಿಂದ ಯಾರೋ ಮಾಡಿಸಿದ್ರು ಅಂತಲೇ ನನಗೆ 100% ಇವಾಗ ಅನ್ನಿಸ್ತಾ ಇರೋದು.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.